ಚೈತ್ರ ಯಾಕೆ ಅತ್ತಿದ್ಲು ಫುಲ್ ವಿಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. Hi guys, welcome back to my YouTube channel. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಪೂಜೆ ಮಾಡಿ ಆಗಿತ್ತು, ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ.
ಮೂಲ ರಾಮ ನಿನ್ನ ತಂದೆ, ನೀನೆ ನಮ್ಮ ತಾಯಿ ತಂದೆ, ಸತ್ಯದಾದಿ.
ಹಳ್ಳಿ ಕಟ್ಟೆ ನೋಡ್ರೆ, ಇಲ್ಲಿ ಬಂದು ಕುತ್ಕೊಬಿಟ್ರೆ ನೆಮ್ಮದಿನೋ ನೆಮ್ಮದಿ ಜೀವನ. ಕ್ಯಾಪ್ಚರ್ ಮಾಡ್ತೀನಿ.
ಅಂತೂ ಬರೋಕ್ಕಾಗಲ್ಲ ಈ ದೇವಸ್ಥಾನಕ್ಕೆ, ಆಟೋದಲ್ಲಿ ಬರೋದೇ ಬೆಸ್ಟು. ನೀವು ಎಲ್ಲ ರೆಫರ್ ಮಾಡೋದೇ ಆಟೋದಲ್ಲಿ ರೆಫರ್ ಮಾಡ್ಕೊಳ್ಳಿ. ಈ ಥರ ನಡ್ಕೊಂಡು ಹೋಗ್ಬಿಡಿ. ನಾವು 4 ಜನ ಇದ್ದೀವಿ ಅಂತ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ನೀವೇನಾದ್ರು ಹೋಗ್ತಿದ್ರೆ ಆಟೋದಲ್ಲೇ ಹೋಗ್ಬಿಡಿ ಪ್ಲೀಸ್.
ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲಿ ಒಣಗಿಸು, ನೆರಳಲ್ಲಿ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ. ಈ ಸಾಲಲ್ಲಿದೆ ನೋಡಿ.
ಏನನ್ನಿಸ್ತು ದೇವಸ್ಥಾನ?
ಸೂಪರ್ ಆಗಿತ್ತು. ನಾನಂತೂ ಭಕ್ತಿ ಪರವಶೆಯಿಂದ ಮುಳುಗೋಗಿದ್ದೀನಿ.
ಇರು ಇರು ಒಂದು ನಿಮಿಷ. ಹಾಂ.
ಮೂರ್ ಮೂರ್ ಸತಿ ತೀರ್ಥ ಇಸ್ಕೊಂಡ್ ಕುಡ್ದೆ. ಸಖತ್ ಸ್ವೀಟ್ ಆಗಿತ್ತು ಪಂಚಾಮೃತ.
ಆಮೇಲೆ ಒಳಗಡೆ ದೀಪ ಎಲ್ಲ ಹಚ್ಚೋದಲ್ಲ, ಏನನ್ನಿಸ್ತು?
ದೀಪ ಎಲ್ಲ ಅಷ್ಟೇ, ತುಂಬಾ ಹ್ಯಾಪಿ ಫೀಲ್ ಆಯ್ತು. ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ಗಾಯ್ಸ್ ದೀಪ ಹಚ್ಬೇಕಾದ್ರೆ. ಒಂಥರ ಫೀಲ್ ಆಗ್ತದೆ. ಪ್ರಸಾದ ದೇವ್ರ ಮೇಲೆ ಅಭಿಷೇಕದ ನೀರ್ ಬೀಳ್ತೈತಲ್ಲ. ನೆಕ್ಸ್ಟ್ ಸತಿ ಫ್ಯಾಮಿಲಿ ಜೊತೆ ಬರ್ತೀನಿ ಗಾಯ್ಸ್.
ಏನೇನು ಅನ್ಕೊಂಡಿದ್ಯಾ ಅದಾದ್ರೆ ಬರ್ತೀಯಾ ವಾಪಸ್ಸು?
ಪಕ್ಕ ಫ್ಯಾಮಿಲಿ ಜೊತೆನೆ ಬರ್ತೀನಿ, ಫುಲ್ ಅಪ್ಪ ಅಮ್ಮ ತಂಗಿದಿರ್ನ ಕರ್ಕೊಂಡು.